ಹೌದಣ್ಣ. ಯಾವ್ರಣ್ಣ ನಿಮ್ದು? ಶಾಮನೂರು. ನೀವು ಕೊಟ್ಟಿರಿ ಅದು? ಎಷ್ಟನೇ ಸೂಲಣ್ಣ ಇದು? ಎಷ್ಟನೇ ಸೂಲು ಇದು? ಎಷ್ಟು? ಹೌದಣ್ಣ. ಹಾಂ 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 ಫ್ರೆಂಡ್ಸ್, ಇವತ್ತು ರಾಣಾಮರ ಆಕಳ ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ಆಕಳ ಮಾರ್ಕೆಟ್ ವಿಡಿಯೋ ಮಾಡ್ತಾ ಇದ್ದೇವೆ ಇವತ್ತು.
ಏ ಇವ್ರು ದೇವೇಂದ್ರಪ್ಪರ ಆಕಳ ತಗೊಂಡಾರ.
ಹಾಂ ಹಾಂ ಯೂಟ್ಯೂಬ್ ಅಣ್ಣ. ಅಣ್ಣ ಏನು ಹೇಳ್ತೀರಿ ವ್ಯಾಪಾರ ಇದು?
ಒಂದು ಮೂವತ್ತು ಹೇಳ್ತಾನೆ.
ಒಂದು ಲಕ್ಷದ ಮೂವತ್ತು ಸಾವಿರ. ಎಷ್ಟಲ್ಲ ಅಣ್ಣ ಅದು?
ಕಡೆಯಲ್ಲ.
ಕಡೆ ಅಲ್ಲ ಅಣ್ಣ. ಹಾಲು ಏನೈತೆ ಅಣ್ಣ ಅದು?
ಹನ್ನೆರಡು ಲೀಟ್ರ್.
ಹನ್ನೆರಡು ಲೀಟ್ರ್ ಐತಿ. ಹಾಂ, ಬೆಳಗ್ಗೆ ಹನ್ನೆರಡು, ಸಾಯಂಕಾಲ ಹನ್ನೆರಡು ಲೀಟ್ರ್ ಐತಿ ನೋಡ್ರಿ ಹಾಲದು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ. ಯಾವ ಶಾಮನೂರ್ದಣ್ಣ ಅದು ಆಕಳ?
ನಾವು ತಗೊಂಡೋಣ ಇಲ್ಲ, ಹೂವಿನ ಇಲ್ಲ.
ನೀವು ತೊಗೊಂದಿರಾ? ಹೂವಿನ ಹಡಗಲಿ ತೊಗೊಂಡಾರ ನೋಡಿ. ಅದು ಆಕಳು ಚೆನ್ನಾಗೈತೆ ನೋಡಿ. ಆಕಳು ಒಳ್ಳೆ ಮೆಟ್ಟೈತೆ ಆಕಳು. ಇಲ್ಲೊಂದು ಐತೆ ನೋಡ, ಚೆನ್ನಾಗೈತೆ ಆಕಳ. ಏನು ಹೇಳ್ತೀಣ್ಣ ರೇಟ್ ಅದು? ಎಪ್ಪತ್ತು ಸಾವಿರ, ಎಪ್ಪತ್ತೈದು ಸಾವಿರ. ಎಷ್ಟನೇ ಸೋಲಣ್ಣ ಇದು? ಮೂರನೇ ಸೋಲು. ಏನು ಬರುತ್ತೆ ಹಾಲು? ಎಂಟು ಒಂಬತ್ತು ಲೀಟ್ರ್. ಯಾವ್ರಣ್ಣ ನಿಮ್ದು? ಉಂಡಿಗೇರಿ. ಹೇಳೋದಣ್ಣ ಅಣ್ಣ? ಹೇಳತ್ತಣ್ಣ. ಏನು ಹೇಳ್ತೀರಣ್ಣ ರೇಟ್ ಅದು? ಮೂರನೇ ಸೋಲು ಐವತ್ತೈದು ಸಾವಿರ. ಇಲ್ಲೊಂದು ಐತೆ ನೋಡ. ಏನು ಹೇಳ್ತೀರಣ್ಣ ಇದು ವ್ಯಾಪಾರ? ಹಾಂ, ಐವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟನೇ ಸೋಲಣ್ಣ ಇದು? ಎರಡನೇ ಸೋಲು ಐವತ್ತು ಸಾವಿರ. ಫೈನಲ್ ಎಲ್ಲಿ ಬ ಕೇಳ್ಯಾರಣ್ಣ ಯಾರ? ಎಷ್ಟು ಕೇಳ್ಯಾರಣ್ಣ? ನಲ್ವತ್ತ್ಮೂರು ಸಾವಿರ ಕೇಳ್ಯಾರ, ಅಣ್ಣರು ಕೊಟ್ಟಿಲ್ಲ. ಹಾಲು ಏನೈತಣ್ಣ ಇದು ಹಾಲು? ಆರು ಏಳು ಬರ್ತೈತೆ ಅಂತಾರೆ ಅವರು. ಯಾವ ಊರ್ದಣ್ಣ? ಕೊಮಾರನಹಳ್ಳಿ. ಅಲ್ಲೇ ಬಂದ್ರ ಹತ್ರ ಕೊಮಾರನಹಳ್ಳಿ. ಏನು ಹೇಳಿದೆ ಇದು?
ಅರವತ್ತೆರಡು ಹೇಳ್ತು.
ಅರವತ್ತೆರಡು ಸಾವಿರ ಹೇಳ್ಯಾರ ನೋಡ್ರಿ. ಮರಿ ಯಾಕೈತದ? ಎಷ್ಟನೇ ಸೋಲು ಜ? ಎಷ್ಟನೇ ಸೋಲು? ಎಷ್ಟನೇ ಸೋಲು? ಮೂರನೇ ಸೋಲು. ಏನೈತೆ ಹಾಲು? ಎಂಟು ಒಂಬತ್ತು ಲೀಟ್ರ್ ಐತೆ ಅಂತಾರೆ ಹಾಲು. ಯಾವ ಊರು ಮೋ ನಿಮ್ದು? ಫೈ ಕೇಳ್ಯಾರ ಜ ಎಲ್ಲಿಗ್ಯಾರ?
ಕೇಳ್ಯಾರ, ಐವತ್ತೈದು ಕೇಳ್ಯಾರ, ಕೊಟ್ಟಲ್ಲ.
ಐವತ್ತೈದು ಸಾವಿರ ಕೇಳಿದ್ರೆ ಕೊಟ್ಟಿಲ್ಲ ನೋಡ್ರಿ ಅಜ್ಜಾರ್. ಯಾವ ಊರು ಜ ನಿಮ್ದು?
ನಾವು ಇಲ್ಲೇ ಫಸ್ಟ್ ವೀಕ್.
ಹೊಸಪೇಟೆ ನೋಡ್ರಿ. ಆಕಳು ಚೆನ್ನಾಗೈತೆ ನೋಡ್ರಿ, ಕೆತ್ತದಂಗೆ ಇಲ್ಲ ನರಾಗಿರೋ ಒಳ್ಳೆ ಚೆನ್ನಾಗೈತೆ ಆಕಳು. ಇಲ್ಲೊಂದು ಐತೆ ನೋಡ ಆಕಳು, ಒಳ್ಳೇದೊಂದು ಆಕಳು ಐತೆ.
ಅಜ್ಜ
ಯಾವ ಊರವ್ರು? ಫೋನ್ ನಂಬರ್ ಕೂಡ ಕೊಡ್ತಾರೆ ನಿಮಗೆ.
ಏನು ಹೇಳಿದೆ ವ್ಯಾಪಾರ ಇದು? ಹಾಂ, ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ ನೋಡ್ರಿ ಅಜ್ಜಾರ.
ಒಂದು ಮೂವತ್ತು.
ಅಜ್ಜ ಎಷ್ಟನೇ ಸೂಲ್ ಇದು?
ಎರಡನೇ ಸಲ.
ಎರಡನೇ ಸೂಲ್ ನೋಡ್ರಿ, ಒಳ್ಳೆ ಆಕಳ ಐತಿ. ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ. ಯಾವ ಊರದ್ದು ಆಕಳ? ಹಾಲ್ದಿಗೇರಿ. ಹಾಲು ಏನೈತಿ ಇದು? ಹಾಲು ಹಾಲು ಏನು ಬರ್ತೈತೆ ಇದು? ಎಂಟು ಎಂಟು ಲೀಟ್ರ್ ಹಾಲು ಬರ್ತೈತೆ ನೋಡ್ರಿ ಇದು. ಒಂದು ಲಕ್ಷದ ಮೂವತ್ತು ಸಾವಿರ ವ್ಯಾಪಾರ ಹೇಳ್ಯಾರ. ಎಷ್ಟು ಅಲ್ಲ, ಎಷ್ಟು ಕಡೆ ಅಲ್ಲ ಏನು? ಆರಲ್ಲ ಆರಲ್ಲ. ಆಕಳ ಚೆನ್ನಾಗೈತೆ. ಏನು ಹೇಳ್ತೀರಣ್ಣ ವ್ಯಾಪಾರ ಇದು?
ವ್ಯಾಪಾರ ಆದ್ರೆ ಎಪ್ಪತ್ತೆರಡು ಹೇಳಿದ್ದೆ ನಾನು.
ಹಾಂ ಅಣ್ಣ, ಕೇಳ್ಯಾರ ಎಲ್ಲಿವರೆಗೂ ಕೇಳ್ಯಾರ?
ಅವರು ಐವತ್ತೆಂಟರ ಮಟ್ಟ ಕೇಳಿದಾರಣ್ಣ.
ಐವತ್ತೆಂಟರ ಮಟ್ಟ ಕೇಳ್ಯಾರ. ಎಷ್ಟನೇ ಸೂಲ್ ಅಣ್ಣ ಇದು? ಎರಡನೇದು. ಎಷ್ಟು ಹಾಲು ಏನು ಬರ್ತೈತಿ? ಎಂಟು ಲೀಟ್ರ್ ಹಾಲು ಬರ್ತೈತೆ ಅಂತ ಹೇಳ್ಯಾರ ನೋಡ್ರಿ ಅವ್ರು. ಇಲ್ಲೊಂದು ಐತೆ ನೋಡ್ರಿ, ಚೆನ್ನಾಗೈತೆ ಆಕಳ. ಒಳ್ಳೇದಾಗ್ತದೆ. ಅಜ್ಜ ಏನಂದ್ ರೇಟ್ ಅದು?
ಅರವತ್ತೆಂಟು ಹೇಳ್ದಣ್ಣ.
ಅರವತ್ತೆಂಟು ಸಾವಿರ. ಕೇಳ್ಯಾರ ಯಾರಾದ್ರೆ?
ಐವತ್ತೈದು ತನಕ ಕೇಳ್ಯಾರ.
ಐವತ್ತೈದರ ಮಟ್ಟ ಕೇಳ್ಯಾರ ಅಂತ ನೋಡ್ರಿ. ಏನಾಯ್ತು ಹಾಲದು?
ಆರು ಏಳು ಆಯ್ತು.
ಆರು ಏಳು ಬರ್ತೈತಿ. ಯಾವ ವರ್ಷ?
ದಾವಣಗೆರೆ ಪಕ್ಕ ಸಾಗಲೆ.
ಶಾಗ್ಲೆ ಕರ ಹಾಕೈತೆ ನೋಡ್ರಿ, ಬಿಳಿ ಕರ.
ವಿಡಿಯೋ ಮಾಡಕತ್ತೀಯ?
ಇಲ್ಲೊಂದು ಐತೆ ನೋಡಿ. ಏನು ಹೇಳ್ತೀರಣ್ಣ ರೇಟ್ ಅದು?
ಆಗೈತೆ ಅಣ್ಣ ಅದು.
ಆಗೈತೆ.
ಹಾಲಿನ ನರ ಗಿರ ಭಾಳ ಚೆನ್ನಾಗೈತಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಂಬತ್ತೆರಡು ಸಾವಿರ ಹೇಳ್ತೀವಿ.
ಎಂಬತ್ತೆರಡು ಸಾವಿರ ಹೇಳ್ಯಾರ ನೋಡ್ರಿ. ಎಷ್ಟನೇ ಸೂಲಣ್ಣ ಇದು?
ಈಗ ಹಾಕದ್ ಮೂರನೇದಣ್ಣ.
ಮೂರನೇ ಸೂಲ್ ಅಂತ ನೋಡ್ರಿ.
ಕೈ ಅಣ್ಣ, ಏನು ಮಾಡಂತ ಅಣ್ಣ? ನೋಡಿ, ಇನ್ನು ಇನ್ನೂ ಬಾಟಮ್ ಬರ್ತೈತಿ.
ಏನು ಹೇಳ್ತೀರಣ್ಣ ರೇಟ್ ಅದು?
ಅರವತ್ತೈದು ಹೇಳಿ ಅಣ್ಣ.
ಅರವತ್ತೈದು ಸಾವಿರ. ನಾ ಎಷ್ಟನೇ ಸೂಲಣ್ಣ ಇದು?
ಎರಡನೇದು ಅಣ್ಣ.
ಎರಡನೇದು. ಏನು ಬರ್ತದೆ ಅಣ್ಣ ಹಾಲು?
ಅಣ್ಣ ಒಂದು ಐದು ಐದುವರೆ ಕೊಟ್ಟತೆ ಅಣ್ಣ.
ಐದು ಐದುವರೆ ಕೊಡ್ತದಂತ ನೋಡ ಹಾಲು. ಚೆನ್ನಾಗೈತೆ ಆಕಳು. ಹಾಲಿನ ನರ ಗಿರ ಐತೆ ನೋಡಿ, ಚೆನ್ನಾಗೈತೆ.
ಇಲ್ಲ ಐತೆ ನೋಡ ಆಕಳ. ಅಣ್ಣ ಏನು ಹೇಳ್ತೀಯ ವ್ಯಾಪಾರ ಇದು?
ಅದಕ್ಕೆ ಅರವತ್ತೆಂಟು ಹೇಳ್ತೀವಣ್ಣ.
ಅರವತ್ತೆಂಟು ಸಾವಿರ. ಎಷ್ಟನೇ ಸೋಲು ಅಣ್ಣ ಇದು?
ಫಸ್ಟ್ನೇ ಸೋಲಣ್ಣ.
ಇನ್ನು ಚಚ್ಚಲ ಇನ್ನು ಫಸ್ಟ್ ಫಸ್ಟ್ನೇ ಸೋಲು ನೋಡೋಣ, ಎರಡಲ್ಲಾಗೈತಿ. ಹಂಗೆ ಹಿಡ್ಕ ಒಂದು ಫೋಟೋ ತಗೊಂಡು.
ಕೊಡಲ್ಲ ಅಣ್ಣ ಅದನ್ನ, ಇರ್ಲಿ ಅಣ್ಣ, ಇಲ್ಲೇ ಕೊಡಲ್ಲ ಅಂತ ಹೇಳಿ ಹೊಡ್ದು.
ಆಕಳ ಭಾರಿ ಚೆನ್ನಾಗೈತೆ ನೋಡೋಣ. ಏನು ಬರ್ಬೋದಣ್ಣ ಹಾಲು?
ಹಾಲು ಐದು ಆರು ಅಣ್ಣ.
ಐದು ಆರು ಬರ್ಬೋದು. ಇದಣ್ಣ ಇದು ಏನು ರೇಟ್ ಹೇಳ್ತೀರಿ?
ಇದು ಎಪ್ಪತ್ತೆರಡು ಹೇಳ್ತೀವಣ್ಣ.
ಇಪ್ಪತ್ತೆರಡು ಸಾವಿರ ಅಣ್ಣ. ಯಾವ್ದಣ್ಣ ಜಾತಿ ಇದು?
ಇದು ಜರ್ಸಿ,
ಇದು ಜರ್ಸಿ. ಅದೇ ಯಾವ ಜಾತಿ ಅಣ್ಣ ಅದು?
ಅದು ಸೇಲಮ್.
ಸೇಲಂ. ಆಕಳ ಭಾರಿ ಚೆನ್ನಾಗೈತೆ ಅಣ್ಣ. ಅಣ್ಣ ಇದು ಎಷ್ಟನೇ ಸೋಲು?
ಇದು ಫಸ್ಟ್ನೇ ಸೋಲ್, ನಾಲ್ಕಲ್ಲಾಗೈತೆ.
ಇದು ಇದು ಫಸ್ಟ್ನೇ ಸೋಲು ನೋಡ್ರಿ. ಇದು ನಾಲ್ಕಲ್ಲಾಗೈತಿ. ಇದು ಜಾಸ್ತಿ ಬರ್ತದೆ ನೋಡೋಣ ಹಾಲು, ಅದಕ್ಕಿಂತ ಜಾಸ್ತಿ ಬರ್ಬೋದು. ಇದು ಏಳು ಎಂಟು ಬರ್ತೈತೆ ಅಣ್ಣ.
ಏಳು ಎಂಟು ಹಾಲೈತೆ.
ಇದು ಚೆನ್ನಾಗೈತೆ ಆಕಳ ಮಾತ್ರ ಇದು. ಅಣ್ಣ ರೇಟ್ ಏನಂದ್ರೆ ಅಣ್ಣ ಇದು?
ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ಯಾವಣ್ಣ ನಿಮ್ದು?
ಶಿವಮೊಗ್ಗದ ಹತ್ರ ಹೊಳಲು.
ಹೊಳಲೂರು, ಶಿವಮೊಗ್ಗ ಹತ್ರ ಹೊಳಲೂರು.
ಅವು ನಮ್ಮವೇ.
ಹಾಂ ಅಣ್ಣ. ಏನು ಹೇಳ್ತಣ್ಣ ಇದು?
ಹಾ,
ಅರವತ್ತಾರು ಸಾವಿರಕ್ಕೆ ವ್ಯಾಪಾರ ಆಗೈತೆ ನೋಡೋಣ ಅದು. ಹಾಂ, ಎಣ್ಣಗಾರ ಇಲ್ಲೇ ಐತೆ ನೋಡ್ರಿ. ಇದು ಆರಲ್ಲಾಗ ಐತೆ ಅಂತ. ಏನು ಬರ್ತದೆ ಅಣ್ಣ ಹಾಲು? ಏಳು ಏಳುವರೆ ಲೀಟ್ರ್ ಹಾಲು ಐತೆ.
ಎಣ್ಗಾರ ಆಯ್ತಿತ್ತು ನೋಡ್ರಿ.
ನಿಮ್ಮದು ಶಿವಮೊಗ್ಗ ಅಣ್ಣ?
ಹಾ, ಶಿವಮೊಗ್ಗ ಹತ್ರ ಎಲ್ಲ ಒಂದೇ ಜನ, ಒಂದೇ ಕಡೆ. ಅವು ನಮ್ಮ.
ಹ್ಞೂ, ಇಲ್ಲೊಂದು ಐತೆ ನೋಡ ಅಣ್ಣ. ನಿಮ್ದು ಇದು ಆಕಳ ಏನು ಹೇಳ್ತೀರಣ್ಣ? ಅರವತ್ತೆಂಟು ಸಾವಿರ ಸೋಲ್ಡ್ ಔಟ್ ಆಗೈತೆ ನೋಡ್ರಿ. ಇಲ್ಲೊಂದು ಐತೆ ನೋಡ್ರಿ. ಏನು ಹೇಳ್ತೀರಿ ಅದು ರೇಟ್? ಜಸ್ಟ್ ಇವಾಗ ಹೇಳತ್ತೆ ನೋಡ್ರಿ. ಹಾಂ ಹಾಂ ಯೂಟ್ಯೂಬ್ ಅಣ್ಣ.
ಯೂಟ್ಯೂಬ್ ಹಾಕ್ತೀರಿ?
ನಿಮ್ದು ಅಣ್ಣ ಆಕಳ ಏನು ಹೇಳ್ತೀರಣ್ಣ ವ್ಯಾಪಾರದ?
ಹಾಂ, ಎಪ್ಪತ್ತ ಕೊಟ್ಟು ತಗೊಂಡತ್ರಿ.
ಎಪ್ಪತ್ತು ಕೊಟ್ಟು ತೊಗೊಂಡಿರಿ, ಇವಾಗ ಇಳ್ದದ ಅಣ್ಣ.
ಹಾಂ, ಹೇಳತ್ರಿ.
ಯಾವ್ರಣ್ಣ ನಿಮ್ದು?
ಜಾಲೋಡಿ.
ಜಾಲ್ವಾಡಿ. ಎಲ್ಲಿ ಬರ್ತದೆ ಅಣ್ಣ ಅದು?
ಇಲ್ಲಿ ಹೆಬ್ಬಾಳ ಮುಂದೆ, ಹೆಬ್ಬಾಳ ದಾಟ.
ಹಾಂ ಹಾಂ ಹಾಂ. ಹಾಲು ಏನಾಯ್ತಂತಣ್ಣ ಅದು?
ಈ ಚಚ್ಚಲ ರೀ, ಕೊಡ್ಬೋದು ರೀ, ಒಂದು ಆರು ಏಳು ಕೊಡ್ಬೋದು.
ಚಚಲ್ ಮಾಡಕ್ಕ ಒಂದು ಆರು ಏಳು ಲೀಟ್ರ್. ಎಪ್ಪತ್ತ ಆರಕ್ಕೆ ನೀವು ತೊಗೊಂಡಿರ. ಹ್ಞೂ, ಚೆನ್ನಾಗೈತಣ್ಣ ಆಕಳು.
ಬೇಡ.
ಏನು ಹೇಳ್ತೀರಣ್ಣ ರೇಟ್ ಅದು? ಏನು ಹೇಳ್ತೀರಿ ರೇಟ್? ಏನು ಹೇಳ್ ತೊಗೊಂದಿರಾ?
ದಂಧಾರ ತಗೊಂಡು ಕೊಡ್ತೇವೆ.
ಏನು ಹೇಳ್ತೀರಿ ರೇಟ್?
ಎಪ್ಪತ್ತು ಕೊಡ್ರಿ.
ಎಪ್ಪತ್ತು ಸಾವಿರ ಹೇಳ್ಯಾರ ನೋಡ್ರಿ. ಎಷ್ಟನೇ ಸೋಲದು?
ಎರಡು ಹೆಸರು.